ರೀ ರೀ ಎಲ್ಲಿದ್ದೀರಾ?
ಇಲ್ಲಿ ರೂಮಲ್ಲಿ ಇದ್ದೀನಿ ಬಾ.
ಏ ಎಷ್ಟು ಅಂತ ಹುಡ್ಕದಪ್ಪ ನಿಮ್ನ ರೀ ರೀ ಅಂತ.
ಇರೋದು ಎರಡು ಬೆಡ್ರೂಮು, ಎಷ್ಟು ಬೆಡ್ರೂಮ್ ಹುಡ್ಕ್ಬಿಟ್ಟಿಯೆ
ಏನ್ ಮಾಡ್ತಾ ಇದ್ದೆ? ಮಂಗಳವಾರ ಟ್ಯೂಸ್ಡೇ ಇವತ್ತು ಯಾರಾದ್ರೂ ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಉಗುರು ಕಟ್ ಮಾಡ್ತಾರಾ?
ಚಿನ್ನ? ಇವತ್ತು ತರ್ಸ್ಡೇ ಕಂದ.
ಥರ್ಸ್ಡೇ ಟ್ಯೂಸ್ಡೇ ಎರಡು ಟೀಯಿಂದನೇ ಶುರುವಾಗೋದು. ಕಟ್ ಮಾಡಿಬಿಡಿ, ಕುಡೀಲಿ. ಇನ್ನೊಂದಿನ ಮಾಡಿ ಆಯ್ತಾ? ಸುಮ್ಮನೆ ಅದಾದ್ಮೇಲೆ ಕಸದ ಬುಟ್ಟಿಗೆ ಹಾಕ್ಬಿಟ್ಟು ಒರೆಸ್ಬಿಡಿ. ಇದು ಸರೋಜ ಫೋನ್ ಮಾಡಿದ್ಲು, ಅವಳು ಮನೆ ಕಟ್ತಿದ್ದಾಳಂತೆ, ಅದಕ್ಕೆ ನಾನು ಸೆಕ್ಯೂರಿಟಿ ಆಗ್ಬೇಕಂತೆ.
ಎಲ್ಲ ಅವಳ ಮನೆಗೆ ನೀನು ಯಾಕೆ ಸೆಕ್ಯೂರಿಟಿ ಆಗ್ತೀಯ?
ಹಾಂ, ಅಯ್ಯೋ ಫ್ರೆಂಡ್ ಮನೆ ಕಟ್ತಿದ್ದಾಳೆ ಅಂದಮೇಲೆ ನಾವು ಸೆಕ್ಯೂರಿಟಿ ಆಗ್ಬೇಕು ಕಣ್ರಿ, ಎನ್ಕರೇಜ್ ಮಾಡ್ಬೇಕು ನಾವು.
ಅಂದರೆ ಅವ್ರ ಮನೆ ಮುಂದೆ ಯೂನಿಫಾರ್ಮ್ ಹಾಕೊಂಡು ಕೋಲ್ ಕೋಲ್ ಇಟ್ಕೊಂಡು ಟೋಪಿ ಹಾಕೊಂಡು ಕೂತ್ಕೋತೀಯಾ?
ಅಯ್ಯೋ ಸೆಕ್ಯೂರಿಟಿ ಅಂದರೆ ಯೂನಿಫಾರ್ಮ್ ಎಲ್ಲ ಹಾಕಬೇಕಾ?
ಮತ್ತೆ
ಅವಳು ಹೇಳಿಲ್ವಲ್ಲ ನನ್ಗದನ್ನ. ನೀನು ಬರೀ ಸೆಕ್ಯೂರಿಟಿ ಆಗು, ಮಿಕ್ಕಿದ್ ನಾನು ನೋಡ್ಕೋತೀನಿ ಅಂದ್ಲ ಅವಳು.
ಬರೀ ಸೆಕ್ಯೂರಿಟಿ ಆಗುವಂತ ಅದೇ ಕಣ ಸೆಕ್ಯೂರಿಟಿ.
ಇಲ್ಲಪ್ಪ, ಅವಳು ಏನು ಹೇಳಿದ್ಲು ಗೊತ್ತಾ? ಅದೇ ಬ್ಯಾಂಕವರು ಮನೆ ಕಟ್ಟೋದಕ್ಕೆ ದುಡ್ಡು ಕೊಡ್ತಾ ಇದ್ದಾರೆ, ಅದಕ್ಕೆ ನೀನು ಸೆಕ್ಯೂರಿಟಿ ಆಗು, ಸೈನ್ ಹಾಕು ಅಂದ್ಲು ಅಷ್ಟೇನೆ.
ಆಹಾ, ಪುಣ್ಯಾತ್ಗೀತಿ, ಅದು ಸೆಕ್ಯೂರಿಟಿ ಅಲ್ಲ, ಶ್ಯೂರಿಟಿ.
ಏನು ಮತ್ತೆ? ಶೂರಿ ಶೂರಿ ಶೂರಿಟಿ ಶೂರಿಟಿ ಶೂರಿ ಹಾಂ ಹಾಕ್ತೀನಿ ಬಿಡಿ ಹಂಗಾದ್ರೆ ನಾನು. ಶೂ ಶೂ ಅದೇ ಹಾಕ್ತೀನಿ, ಅದೇನೋ ಒಂದು ಟೀ ಹಾಕ್ತೀನಿ ನಾನು.
ಅಲ್ಲ ಕಣೆ, ನಿನ್ನ ಬ್ಯಾಂಕಲ್ಲಿ ಇರೋದೇ ಎರಡು ರೂಪಾಯಿ ಎಂಬತ್ತು ಪೈಸಾ, ನಿನ್ನ ಹತ್ರ ಹೋಗಿ ಅವಳು ಶ್ಯೂರಿಟಿ ಹಾಕ್ಸ್ಕೊತಾಳ?
ಹಾಂ, ಎರಡು ರೂಪಾಯಿ ಎಂಬತ್ತು ಪೈಸಾ ಯಾಕಿದೆ ನನ್ನ ಬ್ಯಾಂಕಲ್ಲಿ? ಸುಮ್ಮನೆ ರಾಣಿ ಥರ ನೋಡ್ಕೊಡ್ತೀನಿ ಅಂತ ಬಾಯಲ್ಲಿ ಹೇಳ್ಬಿಡೋದಲ್ಲ. ಲಕ್ಷ ಲಕ್ಷ ಗಟ್ಟಲೆ ನಂದು ಬ್ಯಾಂಕಲ್ಲಿ ಇಡಬೇಕು, ನೀವು ಇಟ್ಟಿಲ್ಲ, ಅದಕ್ಕೆ ಎರಡು ಎರಡು ರೂಪಾಯಿ ಇರೋದು ನನ್ನ ಹತ್ರ. ಪರವಾಗಿಲ್ಲ, ಪ್ರೀತಿ ವಿಶ್ವಾಸ ನನ್ನ ಫ್ರೆಂಡಿಗೆ. ನಾನು ಶಾ ಏನೋ ಒಂದು ಹಾಕ್ತೀನಿ, ಟೀ ಹಾಕ್ತೀನಿ, ಸುಮ್ಮನೆ ಮಾತಾಡ್ಬಿಡಿ ನೀವು, ಉಗುರು ಕಟ್ ಮಾಡಬೇಡಿ.
ಒಳ್ಳೆ ಹಾಕೊಂಡು ತಿನ್ನೋನ ಹತ್ರ ಕಿತ್ಕೊಂಡು ತಿನ್ನಂಗೆ ಆಯ್ತು. ಎಲ್ಲ ನನ್ನ ಬುಡಕ್ಕೆ ಬರ್ತೀಯಲ್ಲೇ.
ರೇ ರೀ, ಇವನು ಶೇಖರ ಫೋನ್ ಮಾಡಿದ್ದ, ನಾವು ನಮ್ಮ ದುಡ್ಡನ್ನ ಇನ್ವೆಸ್ಟಿಗೇಟ್ ಮಾಡಿಸ್ಬೇಕಂತೆ.
ಅಲ್ಲೇ ತುಂಬ ಜಾಸ್ತಿ ದುಡ್ಡಿರೋರ್ದು ಇನ್ವೆಸ್ಟಿಗೇಟ್ ಮಾಡ್ತಾರೆ, ಎಲ್ಲಿಂದ ಬಂತು ಹೆಂಗೆ ಬಂತು ಅಂತ.
ಹ್ಞೂ
ನಮ್ಮ ದುಡ್ಡು ಯಾಕೆ ಇನ್ವೆಸ್ಟಿಗೇಟ್ ಮಾಡಬೇಕು?
ಯಾರ ಹತ್ರ ಎಷ್ಟೆಷ್ಟು ದುಡ್ಡಿದೆಯೋ ಅದೇ ದೊಡ್ಡದಪ್ಪ, ನಮ್ದು ದುಡ್ಡು ಇನ್ವೆಸ್ಟಿಗೇಟ್ ಮಾಡೋಣ. ನನ್ನ ಹತ್ರ ಇದೆಯಲ್ಲ ಬ್ಯಾಂಕಲ್ಲಿ.
ಅದು ಯಾಕೆ ನಿನ್ನ ಹತ್ರ ಇರೋದನ್ನ ಎಲ್ಲರಿಗೂ ಹೇಳ್ಕೊಂಡು ತಿರ್ಗ್ತಾ ಇದೆಯಾ?
ಅಯ್ಯೋ ಇಲ್ಲ ಇಲ್ಲ, ನನ್ನ ಹತ್ರ ಬ್ಯಾಂಕಲ್ಲಿ ಇದೆ, ನನಗೆ ಗೊತ್ತು, ಅವನಿಗೆ ಗೊತ್ತಿಲ್ಲ. ನಿಮ್ಮ ಹತ್ರ ಎಷ್ಟಿದೆ ಅಂತ ಹೇಳ್ದೆ ಅವನಿಗೆ ಅಷ್ಟೇನೆ.
ಅಮ್ಮ, ನಂದು ಹೇಳ್ಬಿಟ್ಟು ಎಷ್ಟಿದೆ ಅಂತ.
ಹ್ಞೂ ಹ್ಞೂ ನಿಮ್ದು ಇನ್ವೆಸ್ಟಿಗೇಟ್ ಮಾಡಿದ್ರೆ ನಮ್ಮ ಭವಿಷ್ಯದಲ್ಲಿ ನಮಗೆ ಒಳ್ಳೇದಾಗತ್ತಂತೆ ಇನ್ವೆಸ್ಟಿಗೇಟ್ ಅಂತ.
ಅದೇಂಗಪ್ಪ?
ಅದು ನಮ್ಮ ಹತ್ರ ಏನು ದುಡ್ಡಿದ್ರೆ ಫುಲ್ ಹಾಕ್ಬಾರ್ದಂತೆ, ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡಿಸ್ಬೇಕಂತೆ, ಅದಕ್ಕೆ ಬಡ್ಡಿ ಕೊಡ್ತಾರಂತೆ, ಅದನ್ನು ತಗೋಬಾರ್ದಂತೆ.
ಹಾಂ ಹಾಂ ತಗೋ.
ಆಮೇಲೆ ಅದಕ್ಕೆ ಚಕ್ರ ಬಡ್ಡಿ ಕೊಡ್ತಾರಂತೆ, ಅದನ್ನು ತಗೋಬಾರ್ದಂತೆ.
ಹಾಂ ಹಾಂ
ಆಮೇಲೆ ಅದು ಬೀಳ್ತಾ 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 ಒಂದು ಒಂದಿನ ಅದು ಕೋಟಿ ಕೋಟಿ ಆಗತ್ತಂತಪ್ಪ.
ಹಾಂ ಕೋಟಿ ಕೋಟಿ ಆಗುತ್ತಾ?
ಹಾಂ, ಅವನೇನು ಹೇಳ್ದ ಅಂದರೆ ಅವನು ಅದು ಕೆ ಎಮ್ ಎಫ್ದು ಹೇಳ್ತಾನಂತೆ, ಯಾವುದು ಕಂಪನಿ ಅಂತ, ಕೆ ಎಮ್ ಎಫ್ ಅಲ್ಲಿ ನಾವು ಹಾಕ್ಬೇಕಂತೆ.
ಆಲ್ ಇಂಡಿಯಾರಿಗೆ ಆಗ್ತದೆ ದುಡ್ಡ?
ಅಲ್ಲಿಂದ ಏನಿಗೆ ಯಾಕ್ರಿ ದುಡ್ಡು ಹಾಕ್ಲಿ ನಾನು?
ಕೆ ಎಮ್ ಎಫ್ ಅಂದ್ರೆ ಅದೇ ಕಣೆ, ಕರ್ನಾಟಕ ಮಿಲ್ಕ್ ಫೆಡರೇಷನ್.
ಹಂಗ ಓ ಹಂಗಲ್ಲ, ಅದೇನೋ ಬೇರೆ ಏನೋ ಎಫ್ ಇಂದ ಬರುತ್ತೆ, ಅದಕ್ಕೆ ನಾವು ಪ್ರತಿ ತಿಂಗಳು ಸಿಪ್ ಮಾಡ್ಬೇಕಂತೆ. ಸಿಪ್ ಮಾಡಿದ್ರೆ ಅವಾಗ ನಮ್ದು ಇನ್ವೆಸ್ಟಿಗೇಟ್ ಆಗತ್ತಂತೆ.
ಸಿಪ್ ಅಂದ್ರೆ ಏನು? ದುಡ್ಡನ್ನ ನೀರಿಗೆ ಹಾಕೊಂಡು ಕುಡಿತೀಯಾ?
ಅಯ್ಯೋ ಇಲ್ಲಪ್ಪ, ಸಿಪ್ಪು ಆ ಥರ ಅದು ಅಂದರೆ ಪ್ರತಿ ತಿಂಗಳು ನಾವು ಒಂದು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ತೀವಲ್ಲ ಅದು.
ಅಪ್ಪಾ, ನಿಂದು ಮೆದುಳ ಎಲ್ಲ ಪುದೀನ ಚಟ್ನಿನ? ಅದು ಇನ್ವೆಸ್ಟಿಗೇಷನ್ ಅಲ್ಲ, ಇನ್ವೆಸ್ಟ್ಮೆಂಟ್.
ಅದನ್ನ ಮಾಡಿ ನೀವು ಅಷ್ಟೇ, ಆಮೇಲೆ ಸಿಪ್ಪು ಮಾಡಿ ನೀವು, ಆಯ್ತಾ? ನಾನು ಶೇಖರಂಗೆ ಹೇಳ್ತೀನಿ, ಶೇಖರ ನಂಬರ್ ಕೊಡ್ತೀನಿ ನಿಮಗೆ.
ಈ ಶೇಖರ ಯಾರೇ?
ಮಂಜನ್ ತಮ್ಮ ಆಲಕ್ಕವರು
ಈ ಮಂಜ ಯಾರೇ? ಅಯ್ಯೋ ನನ್ನ ಕರ್ಮ.
ರೀ. ಏನ್ ಮಾಡ್ತಿದ್ದೀರಾ?
ಏನಿಲ್ಲ, ಅದು ಒಣಗೋಗಿರೋ ಎಲೆ ಕಟ್ ಮಾಡ್ತಾ ಇದ್ದೆ.
ಅದನ್ನೆಲ್ಲ ಮಾಡ್ತೀನಿ, ನೀವು ಮುಟ್ಬೇಡಿ.
ಹಾಂ,
ಹ್ಞೂ, ಯಾಕೆ ಬಂದೆ ನಾನು ಯಾಕೆ? ಹಾಂ ಹಾಂ ಅದೇನೆ ಕಾನ್ಸ್ಟಿಪೇಷನ್ ಇದೆ, ನಾನು ಆ್ಯಂಪಿ ಹತ್ರ ಹೋಗ್ತಾ ಇದ್ದೀನಿ.
ಅಲ್ಲಮ್ಮ, ಅದಕ್ಕೆ ಆ್ಯಂಫಿ ಥಿಯೇಟರ್ಗೆ ಯಾಕೆ ಹೋಗ್ತೀಯಾ?
ಹ್ಞೂ,
ಕ್ಲಿನಿಕ್ ಹೋಗಿ.
ಕ್ಲಿನಿಕ್ ಅಲ್ಲ, ಆ್ಯಂಪಿನಲ್ಲಿ ಆಗ್ತಾ ಇರೋದು ಕಾನ್ಸ್ಟಿಪೇಷನು.
ಅಲ್ಲ, ಇದಕ್ಕೆ ಇನ್ನೊಂದ್ಸಲ ಹೇಳು.
ಕಾನ್ಸ್ಟಿಪೇಷನ್ ಆಗ್ತಾ ಇದೆ ಆ್ಯಂಪಿ ಥಿಯೇಟ್ರಲ್ಲಿ, ನಾನು ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ.
ಯಾಕೆ ಅಲ್ಲಿ ಡಾಕ್ಟ್ರದ್ದು ಚೆಕಪ್ ನಡೀತಾ ಇದೆಯಾ ಆ್ಯಂಫಿ ಥಿಯೇಟರ್?
ಡಾಕ್ಟ್ರಾ? ಇಲ್ಲಪ್ಪ, ಡಾಕ್ಟ್ರ್ ಬರ್ತಾ ಇಲ್ಲ. ಡಾಕ್ಟ್ರ್ ಯಾಕೆ ಬರ್ತಾರೆ ಕಾನ್ಸ್ಟಿಪೇಷನ್ಗೆ?
ಕಾನ್ಸ್ಟಿಪೇಷನ್ ಡಾಕ್ಟರ್ ಹತ್ರ ಹೋದ್ರೆ ಟೈಲರ್ ಹತ್ರ ಹೋಗ್ತೀಯಾ?
ಈ ಟೈಲರ್ ಡಾಕ್ಟರ್ ಬಂದು ಏನಪ್ಪ ಮಾಡ್ತಾರೆ? ಇವತ್ತು ಬರೀ ಕಾನ್ಸ್ಟಿಪೇಷನ್ ಇರೋದಲ್ಲಿ ಆ್ಯಂಫಿನಲ್ಲಿ.
ಹಾಂ ಸರಿ, ಅದೇ ಎಕ್ಸ್ಪ್ಲೇನ್ ಮಾಡೋದು ಏನು ಮಾಡ್ತಾರೆ ಅಲ್ಲಿ?
ಅದೇನು ಅಂದರೆ ಶಪ್ಪ ಎಲ್ಲ ಹೇಳ್ಬೇಕು ನಿಮಗೆ. ಅಪಾರ್ಟ್ಮೆಂಟಲ್ಲಿರೋ ಮಕ್ಕಳೆಲ್ಲ ಬರ್ತಾರೆ, ಹೆಂಗಸರೆಲ್ಲ ಬರ್ತಾರೆ. ಹೆಂಗಸ್ ಮಕ್ಳಿಗೆಲ್ಲ ಒಂದು ಕಡೆ ಅಂತೆ, ಹೆಂಗಸ್ರಿಗೆಲ್ಲ ಒಂದು ಕಡೆ ಅಂತೆ ಕಾನ್ಸ್ಟಿಪೇಷನು.
ಅಮ್ಮ ತಾಯಿ, ಆ ಕಾನ್ಸ್ಟಿಪೇಷನ್ ಏನು ಮಾಡ್ತೀರಾ ಅದನ್ನ ಎಕ್ಸ್ಪ್ಲೇನ್ ಮಾಡಿ.
ಮಕ್ಕಳಿಗೆಲ್ಲ ಪೇಂಟಿಂಗ್ ಇದೆಯಂತೆ, ಪೇಂಟಿಂಗು ಡ್ರಾಯಿಂಗು. ಹೆಂಗಸ್ರಿಗೆ ರಂಗೋಲಿ ಇದೆಯಂತೆ. ಅದಕ್ಕೆ ನನ್ನ ಜಡ್ಜ ಕರ್ತಿದ್ ಕರೆದಿದ್ದಾರೆ, ಯಾಕಂದರೆ ನಾನು ರಂಗೋಲಿ ತುಂಬ ಚೆನ್ನಾಗಿ ಬಿಡಿಸ್ತೀನಿ ಅಂತ ಫೇಮಸ್ ಅಲ್ವಾ, ಅದಕ್ಕೆ. ಬರ್ತೀರಾ?
ತಾಯಿ, ಅದು ಕಾನ್ಸ್ಟಿಪೇಷನ್ ಅಲ್ಲ ಕಣೆ, ಕಾಂಪಿಟೇಷನ್ನು.
ಹಾಂ, ಮತ್ತೆ ಏ ನಾನು ನಾನು ಅದನ್ನೇ ಹೇಳ್ತಾ ಇರೋದು, ಕಾನ್ಸ್ಪ್ಲೇ ಕಾನ್ಸ್ಲೇಷನ್ ಕಾನ್ಸ್ ಕಾನ್ಸ್ ಕಾನ್ಸ್ಲೇಷನ್ ಕಾನ್ಸ್ಲೇಷನ್ ಕಾನ್ಸ್ಪೇಷನ್.
ಆಯ್ತಾಯ್ತು ಆಯ್ತು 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 ಆಯ್ತು.
ನೀವೇನು ಅನ್ಕೊಂಡ್ರಿ?
ಏನಿಲ್ಲ, ಅದೇ ಅಂದ್ಕೊಂಡೆ. ಹೋಗು ನೀನು.
ಬರ್ತೀರಾ?
ಹಾಂ, ಇಲ್ಲಮ್ಮ ಇಲ್ಲಮ್ಮ, ನೀನು ಹೋಗು.
ನಾನು ಒಬ್ಬಳೇ ಅಲ್ಲ ಕಾನ್ಸ್ಪೇಷನ್ಗೆ.
ಹಾಂ, ಹೋಗು ಹೋಗು.
ಆಯ್ತು.
ಕರ್ಮ, ಇನ್ನು ಇನ್ನು ಹೋಗಿ ಅಲ್ಲಿ ಯಾರ್ಯಾರು ಕಾಂಪಿ ಕಾನ್ಸ್ಟಿಪೇಷನ್ ಬರ್ಸ್ತಾಳೋ ಗೊತ್ತಿಲ್ಲ ಇವಳು.
ಏನು ಮಾಡ್ತಾ ಇದ್ದೀರಾ?
ಏನು ಮಾಡ್ತಾ ಇದ್ದೀನಿ?
ಅದೇ ಏನು ಮಾಡ್ತಾ ಇದ್ದೀರಾ ಅಂತ.
ಏನಿಲ್ಲ, ತೂಗುಡಿಸ್ತಾ ಇದ್ದೆ.
ಅದೊಂದೇ ಮಾಡಿ ನೀವು. ಆ ಚಂದ್ರಿಕಾ ನಮ್ಮ ಗ್ರೂಪಲ್ಲಿ ಅದೇನು ಶೇಜ್ವಾನ್ ಸಿಕ್ಕಿದೆ ಅಂತ ಎಷ್ಟು ಆಲ್ಟಿಟ್ಯೂಡ್ ತೋರಿಸ್ತಾ ಇದ್ದಾಳೆ ಗೊತ್ತಾ ನಿಮ್ಗೆ?
ನೀನು ಯಾಕೆ ಬೇಜಾರು ಮಾಡ್ಕೊಳ್ತೀಯ? ನಾನು ನಿನ್ಗೆ ಕೊಡಿಸ್ತೀನಿ ಬಿಡು.
ಏನ ಶೇಜ್ವಾನ್ನ ಅದೇನು ಕೊಡಿಸ್ಬಿಡ್ತೀರಾ ನೀವು?
ಹಾಂ, ಇಲ್ಲಿ ಚೈನೀಸ್ ಹೋಟ್ಲಿದೆ, ಆರ್ಡರ್ ಮಾಡಿದ್ರೆ ತಂದು ಕೊಡ್ತಾನೆ.
ಚೈನ್ ಚೈನೀಸ್ ಹೋಟ್ಲಲ್ಲಿ ಶೇಜ್ವಾನ್ ಸಿಗೋದಿಲ್ಲ.
ಇದೇನು ಹಾಲು ಬತ್ತಲ್ಲ ಸಿಗುತ್ತೆ?
ಮತ್ತೆ ಮತ್ತೆ ಹಾಲ್ಬೂತ್ ಹತ್ರ ಹೋಗ್ಬೇಡಿ ನೀವು. ಅದು ಅದೇನೋ ಶೇಜ್ವಾನ್ ತಗೊಳ್ಳೋದಕ್ಕೆ ಯಾವುದೋ ಆಫೀಸ್ಗೆ ಹೋಗ್ಬಿಟ್ಟು ಫೋಟೋ ಎಲ್ಲ ಕೊಡ್ಬೇಕಂತೆ ನಾವು. ನಮ್ಮ ಹತ್ರ ದುಡ್ಡು ಇಷ್ಟಿದೆ ಅಂತೆಲ್ಲ ಹೇಳ್ಬೇಕಂತೆ, ಅವಾಗ ಕೊಡ್ತಾರಂತೆ ಶೇಜ್ವಾನ್ ಅವ್ರು ನಮಗೆ.
ಆಫೀಸಲ್ಲಿ ಕೊಡ್ತಾರಾ?
ಹಾಂ, ಅದು ಸಿಕ್ಕಿದೆ ಅಂತಾನೆ ಅವಳು ತುಂಬ ಆಲ್ಟಿಟ್ಯೂಡು ಫ್ಲೈಟಲ್ಲಿ ಹೋಗ್ತಾಳಂತೆ, ಅದನ್ನು ಪಿಜ್ಜಾ ಚೀಸ್ ಮಾಡೋ ದೇಶಕ್ಕೆ ಹೋಗ್ತಾಳಂತವಳು.
ಅದಕ್ಕೆ ಶೆಂಗನ್ ವೀಸಾ ಅಂತಾರೆ.
ಅದೇ ಏನೋ ಒಂದು ಅವಳಿಗೆ ಸಿಕ್ಬಿಟ್ಟಿದೆ.
ಓ, ಅದಕ್ಕೆ ಅವಳಿಗೆ ಆಟಿಟ್ಯೂಡ್ ಬಂದಿದ್ಯಾ?
ಹ್ಞೂ, ತುಂಬ ಆಲ್ಟಿಟ್ಯೂಡ್ ಅವಳಿಗೆ.
ಅದು ಆಟಿಟ್ಯೂಡ್ ಕಣೆ.
ನೀವು.
ನನ್ನ ನನ್ನ ಭಾವನೆಗಳಲ್ಲಿ ನಾನೇನೋ ಹೇಳ್ತಾ ಇದ್ರೆ ನಿಮಗೆ ಅದು ಜೋಕ್ ಅನ್ಸುತ್ತೆ ಅಲ್ವಾ? ನಗು ಬರುತ್ತೆ. ನನ್ನ ಇಂಗ್ಲೀಷ್ನ ಕರೆಕ್ಟ್ ಮಾಡ್ರಿ ನೀವು ಅಲ್ವಾ? ಹಾ,
ಇಲ್ಲಮ್ಮ, ಇಲ್ಲ, ಕರೆಕ್ಟ್ ಮಾಡಲ್ಲ. ನಿನ್ನ ಕರ್ಕೊಂಡು ಹೋಗ್ತೀನಿ ಬಿಡ.
ಎಲ್ಲಿ ತುರಹಳ್ಳಿ ಫಾರೆಸ್ಟ್ಗೆ ಬರೋದಿಲ್ಲ ನಾನು. ನನ್ನ ಬ್ಯಾಂಕಲ್ಲಿ ಅದು ಎಷ್ಟು ಎರಡೂವರೆ ರೂಪಾಯಿ ಇದೆಯೋ ಅದರಲ್ಲೇನೆ ಶೆಜ್ವಾನ್ ತಗೊಂಡು ನಾನು ಒಬ್ಳೇನೆ ಪಿಜ್ಜಾ ತಿನ್ನಕ್ಕೆ ಹೋಗ್ತೀನಿ. ತುಕ್ಕುಡ್ಸ್ರಿ ನೀವು ಇಲ್ಲಿ ಕೂತ್ಕೊಂಡು ಇಲ್ಲೇನೆ ಒಬ್ಳೆ.
ಇವಳ ಹತ್ರ ಇರೋ ದುಡ್ಡಿಗೆ ಇನ್ವೆಸ್ಟಿಗೇಷನ್ ಮಾಡಿಸಿ ಶೇಷನು ತಗೋತಾಳಂತೆ ಇವಳ ತಲೆ.
ರೀ, ನಾನು ಇವತ್ತು ಅಡುಗೆ ಮಾಡ್ತಾ ಇಲ್ಲ. ನಮ್ಮ ಯೋಗ ಗ್ರೂಪ್ ಅವರು ಟೀಚರ್ ಹೇಳಿದ್ದಾರೆ, ನಾವೆಲ್ಲರೂ ಸೇರ್ಕೊಂಡು ಇವತ್ತಿಂದ ನಾವು ಇಂಟಿಮೇಟ್ ಫೀಸ್ಟಿಂಗ್ ಮಾಡ್ತಾ ಇದೀವಿ, ಇಂಟಿಮೇಟ್ ಫೀಸ್ಟಿಂಗ್ ಮಾಡ್ತಾ ಇದೀವಿ, ಇಂಟಿಮೇಟ್ ಫೀಸ್ಟಿಂಗ್ ಮಾಡ್ತಾ ಇದೀವಿ.
ಏನ? ಏಯ್, ಇರೋ ನಿಮಿಷ ಲೇ. ಇಲ್ಲ ಇಲ್ಲ, ಏನಂದ ಈಗ?
ಹಾ, ಇಂಟಿಮೇಟ್ ಫೀಸ್ಟಿಂಗು
ಯಾರ ಜೊತೆ ಮಾಡ್ತಾ ಇದ್ದೆ ಇಂಟಿಮೇಟ್ ಫೀಸ್ಟಿಂಗು?
ಜೊತೆ ಏನಿಲ್ಲ, ನಮ್ಮ ಪಡೆಗೆ ನಾವು ಮಾಡ್ಕೋಬೇಕಂತೆ. ನಾನು ಮಂಜಂಗೂ ಮಾಡಕ್ ಹೇಳಿದ್ದೀನಿ.
ನಿಮ್ಮ ಮಂಜ ಯಾರ?
ಅಯ್ಯೋ, ಹಾಲು ಹಾಕೋ ಹುಡುಗ, ಎಷ್ಟು ಸಲ ಹೇಳಿ ನಿಮ್ಗೆ ನಾನು?
ಅವನ ಜೊತೆ ಇಂಟಿಮೇಟ್ ಫೀಸ್ಟಿಂಗ್ ಮಾಡ್ತೀನಿ ನೀನು?
ಹ್ಞೂ ಕಣ್ರಿ, ಒಳ್ಳೇದಾಗತ್ತಂತೆ.
ಅಮ್ಮ ತಾಯಿ, ಅದ್ರ ಏನೇ ಹಂಗಂದ್ರೆ?
ಅಯ್ಯೋ ನೋಡಿ, ಹನ್ನೆರಡು ಅವರು, ಹದಿನಾಲ್ಕು, ಹದಿನೆಂಟು ಅಥವಾ ಇಪ್ಪತ್ನಾಲ್ಕು ಅವರ್ ಏನು ತಿಂದೆ ಉಪವಾಸ ಇದ್ದು ಆಮೇಲೆ ತಿಂದರೆ ಬೊಜ್ಜೆಲ್ಲ ಕರಗುತ್ತಂತೆ, ಆರೋಗ್ಯ ಚೆನ್ನಾಗಾಗಿ ನಮಗೆ ಶಕ್ತಿ.
ಏಯ್ ಸುಮ್ಮನೆ ಇರು. ಅದ್ರ ಹೆಸರು ಇಂಟಿಮೇಟ್ ಫೀಸ್ಟಿಂಗ್ ಅಲ್ಲ, ಇಂಟರ್ಮೀಡಿಯೇಟ್ ಫಾಸ್ಟಿಂಗು.
ಮತ್ತೆ
ಇದೇನೇ ಒಬ್ಬ ಮಂಜಿಗೆ ಹೇಳಿದ್ಯಾ?
ಹಾ
ಅಲ್ಲ ಮಂಜ, ನನ್ನ ಹೆಂಡತಿ ಹೇಳಿದ್ದು ಇಂಟಿಮೇಟ್ ಫೀಸ್ಟಿಂಗ್ ಅಲ್ಲಪ್ಪ, ಇಂಟರ್ಮೀಡಿಯೇಟ್ ಫಾಸ್ಟಿಂಗು. ಅದಕ್ಕೆ ಯಾಕಪ್ಪ ಅಷ್ಟೊಂದು ನಗ್ತೀಯ? ಆಯ್ತು ಬಿಡು.
ಏನ್ ಏನ್ ಕೈ ಮಾಡ್ತೀರಾ ನೀವು ನನ್ನ ಮೇಲೆ? ಅಂತ ತಪ್ಪೇನ್ ಹೇಳ್ಬಿಟ್ಟೆ ನಾನು ಅವ್ನಿಗೆ ಹೇಳ್ತೀನಿ.
ಏನು ಗೊತ್ತೇನೆ ಇಂಟಿಮೇಟ್ ಫೀಸ್ಟಿಂಗ್ ಅಂದರೆ?
ಹಾ,
ಹೀರೋ ಹೀರೋಯಿನ್ನು ಇದೇ ಇಂಟಿಮೇಟ್ ಫೀಸ್ಟಿಂಗ್ ಅಂದರೆ.
ಹಂಗೆ ಹೇಳ್ಬಿಟ್ಟ ಮಂಜಂಗೆ.
ಹ್ಞೂ, ಹಂಗೆ ಹೇಳಿರೋದು. ನಿನ್ ಯಾವ ನಾ ಹೊಲ್ಸ್ ಇಂಗ್ಲೀಷ್ ಎಲ್ಲ ಅವ್ರ ಹತ್ರ ಮಾತಾಡೋ ಅಂತ ಹೇಳಿದ್ದು.
ಹೊಲ್ಸ್ ಇಂಗ್ಲಿಷ್ ನನಗೆ ಯಾಕೆ ಬಂದಿರೋದು? ನಿಮ್ಮಿಂದಾನೆ. ಊರಲ್ಲಿರೋ ಜನ ಎಲ್ಲ ಆಡ್ಕೊಂಡು ಹೋಗ್ತಾ ಇದ್ದಾರೆ, ನಿಮ್ಮ ಯಜಮಾನ್ರು ಇಂಗ್ಲಿಷ್ ಪೇಪರಿಂದ ಕನ್ನಡ ನ್ಯೂಸ್ ಓದ್ ಹೇಳ್ತಿದಾರಲ್ಲ ಅಂತ. ನೀವು ಕರೆಕ್ಟಾಗಿ ಇಂಗ್ಲಿಷ್ ಪೇಪರಿಂದ ಇಂಗ್ಲಿಷ್ ನ್ಯೂಸ್ ಹೇಳಿದ್ರೆ ನಾನು ಇಂಗ್ಲಿಷ್ ಕಲಿತಿದ್ದೆ. ನನಗೂ ಅವಾಗ ಎಲ್ಲರ ಮುಂದೆ ಆಲ್ಟಿಟ್ಯೂಡ್ ಇರೋದು. ಎಲ್ಲ ನಿಮ್ದೇ ತಪ್ಪು.
ಆ ಎಲ್ಲರೂ ಹಾಕೊಟ್ಬಿಟ್ರಾ?